ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಚಂದಿರಾ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಮನೆಯಲ್ಲೇ ನ್ಯಾಚುರಲ್ ಆದಂಥ ಸ್ಕಿನ್ ಬ್ರೈಟನಿಂಗ್ night cream ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ cream ನಮ್ಮ ತ್ವಚೆಯ ಹೊಳಪು ಮತ್ತು ಕಾಂತಿಯನ್ನು ಹೆಚ್ಚಿಸೋದಲ್ಲದೆ ನಮ್ಮ ತ್ವಚೆಗೆ ಸಂಬಂಧಿಸಿದಂಥ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತದೆ. ಮಾರ್ಕೆಟ್ನಲ್ಲಿ ಸಿಗುವಂತಹ ಕ್ರೀಮ್ಗಳಲ್ಲಿ ಕೆಮಿಕಲ್ ಅಂಶಗಳಿದ್ದು ನಮ್ಮ ಚರ್ಮಕ್ಕೆ ಹಾನಿಯನ್ನು ಉಂಟು ಮಾಡ್ತದೆ. ಈ ಕ್ರೀಮನ್ನು ನಾವು ಮನೆಯಲ್ಲೇ ಬಹಳ ಸುಲಭವಾಗಿ ತಯಾರು ಮಾಡಿಕೊಳ್ಬಹುದು ಮತ್ತು ಒಂದೇ ವಾರದಲ್ಲಿ ಇದು ನಮಗೆ ಫಲಿತಾಂಶವನ್ನು ನೀಡುತ್ತದೆ. ಈ night ಕ್ರೀಮನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗುವಂತಹ ಪದಾರ್ಥಗಳು: ಬಾದಾಮಿ 10ರಿಂದ 12, ಗುಲಾಬಿ ಜಲ 3 ಚಮಚ, ಅಲೋವೆರಾ ಜೆಲ್ 2 ಚಮಚ, ವಿಟಮಿನ್ ಇ ಕ್ಯಾಪ್ಸೂಲ್ಗಳು 3, ಬಾದಾಮಿ ಎಣ್ಣೆ 1 ಚಮಚ. ಮೊದಲು ನಾವೇನು ಮಾಡಬೇಕು ಅಂತಂದರೆ ರಾತ್ರಿ 10ರಿಂದ 12 ಬಾದಾಮಿಯನ್ನು ಗುಲಾಬಿ ಜಲದಲ್ಲಿ ನೆನೆಸಿಡಬೇಕು. ಮಾರನೇ ದಿವಸ ಬೆಳಿಗ್ಗೆ ಸಿಪ್ಪೆ ತೆಗೆದು ಅದನ್ನು ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬಿದ ನಂತರ ಜರಡಿಯ ಸಹಾಯದಿಂದ ಬಾದಾಮಿ ಹಾಲನ್ನು ಪ್ರತ್ಯೇಕ ಮಾಡಿಕೊಳ್ಬೇಕು. ಈಗ ಈ ಬಾದಾಮಿ ಹಾಲಿಗೆ 1 ಚಮಚ ಬಾದಾಮಿ ಎಣ್ಣೆಯನ್ನು ಸೇರಿಸಬೇಕು. ನಂತರ 3 ವಿಟಮಿನ್ ಇ ಕ್ಯಾಪ್ಸೂಲ್ಗಳಲ್ಲಿ ಇರುವಂತಹ ಎಣ್ಣೆಯನ್ನು ಇದಕ್ಕೆ ಮಿಶ್ರಣ ಮಾಡಿಕೊಳ್ಬೇಕು. ಈಗ 2ರಿಂದ 3 ಚಮಚ ರೋಸ್ ವಾಟರ್ ಅಥವಾ ಗುಲಾಬಿ ಜಲವನ್ನು ಸೇರಿಸಿ. ಈಗ ಇವೆಲ್ಲವನ್ನು ಚಮಚದ ಸಹಾಯದಿಂದ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ದಪ್ಪ ಕೆನೆ ರೂಪುಗೊಳ್ಳುವರೆಗೆ ಬೆರೆಸಬೇಕು. ನಾವಿದನ್ನು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದಂಗೆ ಕ್ರೀಮು ತಯಾರಾಗ್ತದೆ. ಸಿದ್ಧವಾದಂಥ ಕ್ರೀಮನ್ನು ಒಂದು ಗಾಳಿಯಾಡದಂಥ ಪಾತ್ರೆಯಲ್ಲಿ ತುಂಬಿಸಿಡಬೇಕು. ನೀವು ಈ ಕ್ರೀಮನ್ನು ದಿನಕ್ಕೆ 2 ಬಾರಿ ಬಳಸಿ. ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಮತ್ತು ರಾತ್ರಿ ಮಲಗುವ ಮೊದಲು ನಿಮ್ಮ ಮುಖ, ಕುತ್ತಿಗೆಗೆಲ್ಲ ಇದನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಳ್ಳೋದ್ರಿಂದ cream ನಮ್ಮ ಚರ್ಮಕ್ಕೆ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತದೆ. ಈ cream ನಮ್ಮ ತ್ವಚೆಯನ್ನು ತೇವಾಂಶದಿಂದ ಕೂಡಿರುವಂಗೆ ಮಾಡ್ತದೆ. ಇದನ್ನು ನಾವು ಸರಿಯಾಗಿ ಬಳಸಿದಲ್ಲಿ ಒಂದೇ ವಾರದಲ್ಲಿ ಉತ್ತಮ ಫಲಿತಾಂಶವನ್ನು ನಾವು ಕಾಣಬಹುದು.